ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ಇವತ್ತಿನ ಮಟ್ಟಿಗೆ ಇದೊಂದು ಶಾಕಿಂಗ್ ಸುದ್ದಿ. ಇವರ ಹೆಸರು ಸಿ ಜೆ ರಾಯ್, ಕಾನ್ಫಿಡೆಂಟ್ ಗ್ರೂಪ್ನ ಮುಖ್ಯಸ್ಥ ಅಥವಾ ಚೇರ್ಮನ್. ಇವರು ಬೆಂಗಳೂರಿನಲ್ಲಿ ಅತಿ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ರು, ಸಾವಿರಾರು ಕೋಟಿಯ ಒಡೆಯ. ಇವರನ್ನ ಒಂದಿಷ್ಟು ಟಿ ವಿ ಆ್ಯಡ್ಸ್ಗಳಲ್ಲಿ ನೋಡಿರ್ತೀರಾ ಅಥವಾ ರಿಯಾಲಿಟಿ ಶೋಗಳನ್ನು ಸ್ಪಾನ್ಸರ್ ಮಾಡ್ತಿದ್ರು. ಬಿಗ್ ಬಾಸ್ ಶೋ ಅಂತಹ ದೊಡ್ಡ ವೇದಿಕೆ ಮೇಲೆ ನೀವು ಇವರನ್ನು ನೋಡಿರ್ತೀರ. ಕಳೆದ ಬಿಗ್ ಬಾಸ್ ಶೋನಲ್ಲಿ ಸೊ ಹನುಮಂತು ಅವರಿಗೆ ಐವತ್ತು ಲಕ್ಷ ಬಹುಮಾನ ಹಣವನ್ನು ಕೊಟ್ಟು ಸೊ ಸಿ ಜೆ ರಾಯ್ ಅವರು ಸೊ ಬಿಸ್ನೆಸ್ ಮ್ಯಾನ್ ಅಂತಲೂ ಹೇಳ್ಬೋದು, ಸ್ಪಾನ್ಸರ್ ಕೂಡ ಆಗಿದ್ದರು. ಬೇಕಾದಷ್ಟು ಹಣ ಇತ್ತು, ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ದಂಥ ವ್ಯಕ್ತಿ. ಒಂದು ಸಾವಿರ ಎಕರೆ ಭೂಮಿಯ ಒಡೆಯ, ಫಾರ್ಟಿ ತ್ರೀ ಮಿಲಿಯನ್ಸ್ ಡೆವಲಪ್ ಮಾಡಿ ಜಾಗವನ್ನು ಮಾರಿದಂಥ ವ್ಯಕ್ತಿ. ಇಂತಹ ವ್ಯಕ್ತಿ ಇವತ್ತು ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಇವತ್ತು ಏನಾಯಿತು ಅಂತ ಹೇಳಿದ್ರೆ, ಮೂರು ದಿನದಿಂದ I T raid ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತಹ ಕಚೇರಿ, ಆಫೀಸ್ ಮತ್ತು ಮನೆಯ ಮೇಲೆ I T ದಾಳಿ ನಡೀತಾ ಇತ್ತು. ಇವತ್ತು ಬೆಳಗ್ಗೆ I T raid ಆಗಿತ್ತು. ಅವರ ಕಚೇರಿ ಸಮೀಪದಲ್ಲೇ ಇರುವಂತಹ ಮನೆಯಲ್ಲಿ ಇವರು ವಾಸ ಮಾಡ್ತಿದ್ರು. ಮಧ್ಯಾಹ್ನದ ಸುಮಾರಿಗೆ I T raid ನಡೀತಿದ್ದಂತಹ ಕಚೇರಿಗೆ ಆಗಮಿಸ್ತಾರೆ. ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ ಸಮೀಪ ಆನೇಕಲ್ ಇದೆಯಲ್ಲ, ಸೊ ಅಲ್ಲಿ ಅಲ್ಲಿಗೆ ಆಗಮಿಸಿ ಹೆಚ್ಚು ಕಮ್ಮಿ ಒಂದು ಗಂಟೆಗಳ ಕಾಲ I T raid ಆಗ್ತಾ ಇರುತ್ತೆ. ಇದಾದ ಬಳಿಕ ಇದ್ದಕ್ಕಿದ್ದಂತೆ ಒಳಗೆ ಹೋಗಿ ಪಿಸ್ತೂಲನ್ನು ತಂದು ಎದೆಗೆ ಗುಂಡಿಕ್ಕಿ ಆರಿಸ್ಕೊಂಡಿದ್ದಾರೆ. ಈ I T raid ನಡೆಯುವಂಥ ಸಂದರ್ಭದಲ್ಲಿ ಪಿಸ್ತೂಲ್ ಹೇಗೆ ಬಂತು? I T raid ಅಂದಮೇಲೆ ಎಲ್ಲವನ್ನೂ ಕೂಡ ವಶಪಡಿಸ್ಕೊಂಡಿರ್ತಾರೆ. ಆಗಿರುವಾಗ ಪಿಸ್ತೂಲ್ ಅಲ್ಲಿ ಹೇಗೆ ಸಿಕ್ತು ಅನ್ನೋದು ಅನುಮಾನ ಬರುತ್ತೆ. ಒಟ್ಟಾರೆಯಾಗಿ ಎದೆಗೆ ಗುಂಡನ್ನು ಆರಿಸ್ಕೊಂಡಿದ್ದಾರೆ. ತಕ್ಷಣವೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲು ಹೋಗಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಪ್ರಾಣ ಹೋಗಿದೆ. ಈ ವಿಷಯದ ಪರವಾಗಿ ಸೊ ಸಿ ಜೆ ರಾವ್ ಅವರ ಸಹೋದರ I T ಅಧಿಕಾರಿಗಳು ತುಂಬಾ ಟಾರ್ಚರ್ ಕೊಡ್ತಾಯಿದ್ರು ಅಂಥೇಳಿ ಕೆಲವು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದ್ರೆ I T ದಾಳಿಗೆ ಬೇಸತ್ತು ಈ ರೀತಿಯಾಗಿ ಮಾಡ್ಕೊಂಡ್ರಾ ಅಂಥೇಳಿ ಅನುಮಾನ ಕೂಡ ಬರುತ್ತೆ. ಅದು ಯಾವ ರೀತಿ ಟಾರ್ಚರ್ ಅಂತೇಳಿ ಅರ್ಥ ಆಗ್ತಿಲ್ಲ. ಇಷ್ಟು ದೊಡ್ಡ ಉದ್ಯಮಿ, ಸಾವಿರಾರು ಕೋಟಿಯ ಒಡೆಯ, I T raid ಬಹಳ ದಿನಗಳಿಂದ ನಡೀತಾ ಇದೆ. ಒಂದು ರೀತಿಲಿ ಇವರಿಗೆ ಅಭ್ಯಾಸ ಆಗಿ ಹೋಗ್ಬಿಟ್ಟಿರುತ್ತೆ. ಜೊತೆಗೆ I T raid ಅನ್ನೋದು ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಹೊಸದೇನಲ್ಲ. ಇದನ್ನೆಲ್ಲ ಸಿ ಜೆ ರಾವ್ ಅವರು ಫೇಸ್ ಮಾಡಲಿಕ್ಕೆ ಆಗಲಿಲ್ವಾ ಅನ್ನೋದು ಕೂಡ ಪ್ರಶ್ನೆ ಮೂಡುತ್ತೆ. I T ಅಧಿಕಾರಿಗಳು ಕೇರಳ ಮೂಲದವರು ಅಂತಲೂ ಕೂಡ ಹೇಳ್ತಿದ್ದಾರೆ. ಇನ್ನಷ್ಟು ಕೂಡ ಅನುಮಾನ ಬರುತ್ತೆ, ಇವರನ್ನೇನಾದರೂ ಗಾಳ ಆಗಿಸ್ಕೊಂಡು ಇನ್ನಷ್ಟು ಪ್ರೆಷರ್ ಏನಾದರೂ ಇತ್ತಾ, ಪೊಲಿಟಿಕಲಿ ಇವ್ರನ್ನೇನಾದರೂ ಟಾರ್ಗೆಟ್ ಮಾಡಲಾಗ್ತಿತ್ತಾ ಅನ್ನೋವಷ್ಟು ಒಂದಿಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ತನಿಖೆಯ ನಂತರ ಎಲ್ಲ ಉತ್ತರವೂ ಕೂಡ ಸಿಗಬೇಕಾಗಿದೆ. ಅದಕ್ಕೆ ಕಮಿಷನರ್ ಹೇಳ್ತಾ ಇರೋದು ಅವರಾಗೆ ಗುಂಡು ಹಾರಿಸ್ಕೊಂಡಿದ್ದಾರೆ ಅಂತ. ಆದರೆ ಇದೆಲ್ಲವೂ ಕ್ಲಿಯರ್ ಅಂತ ಹೇಳೋಕ್ಕಾಗಲ್ಲ, ತನಿಖೆ ಎಲ್ಲವೂ ಕೂಡ ನಡಿಬೇಕಾಗುತ್ತೆ. ಸಿ ಜೆ ರಾವ್ ಇವರು ಮೂಲತಃ ಕೇರಳದವರು, ಹುಟ್ಟಿ ಬೆಳೆದದ್ದೆಲ್ಲ ಬೆಂಗಳೂರಿನಲ್ಲೇ. ಇವರು ಆರಂಭದಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸವನ್ನು ಮಾಡ್ತಿದ್ರು. ಇದಾದ ಬಳಿಕ ಆಮೇಲೆ ತದನಂತರ ಎರಡು ಸಾವಿರದ ಐದರಲ್ಲಿ ಕಾನ್ಫಿಡೆಂಟ್ ಗ್ರೂಪ್ನ ಇವರೇ ಕೂಡ ಸ್ಥಾಪನೆ ಮಾಡ್ತಾರೆ. ಇದಾದ ಮೇಲೆ ಬಹಳ ಎತ್ತರಕ್ಕೆ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಬಿಡ್ತಾರೆ. ದೇಶ ವಿದೇಶಗಳಿಗೂ ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಮತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಹನ್ನೊಂದು ಸಿನಿಮಾವನ್ನು ಪ್ರೊಡ್ಯೂಸರ್ ಮಾಡ್ತಾರೆ. ಜೊತೆಗೆ ಸಾಕಷ್ಟು ರಿಯಾಲಿಟಿ ಶೋಗಳಿಗೆ ಸ್ಪಾನ್ಸರ್ ಕೂಡ ಆಗಿದ್ದಾರೆ. ಜೊತೆಗೆ ಎಜುಕೇಷನಲ್ಲಿ ಹಾಗೆಯೇ ಹಾಸ್ಪಿಟಲ್ ಅಂತ ಬಂದಾಗ ಹೀಗೆ ಬೇರೆ ಬೇರೆ ಕಡೆಗಳಲ್ಲೂ ದೊಡ್ಡ ಉದ್ಯಮಿಯಾಗಿ ಕೂಡ ಬೆಳೆದಿದ್ರು. ಸಾವಿರಾರು ಜನರಿಗೆ ಕೆಲಸವನ್ನು ಕೊಟ್ಟಂಥ ಮನುಷ್ಯ ದುರಂತ ಅಂತ್ಯವನ್ನು ಕಂಡಿದ್ದಾರೆ.